ನೋಡಿ, ಇವತ್ತು ನಿಮಗೆ ತುಂಬ ಸುಲಭವಾಗಿ ಬಾಳೆಹಣ್ಣಿನ ಇಡ್ಲಿ ಹೇಗೆ ಮಾಡೋದಂತ ನಾನು ಹೇಳಿಕೊಡ್ತಾ ಇದ್ದೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಮಾಡ್ಬೋದು. ಅದು ಕೂಡ ನಾವು ಗ್ರೈಂಡ್ ಮಾಡುವ ಅಗತ್ಯ ಇಲ್ಲ. ಉದ್ದಿನ ಬೇಳೆ ಬೇಡ, ಅಕ್ಕಿ ಹಿಟ್ಟು ಬೇಡ, ಯಾವುದು ಬೇಡ. ನಿಮ್ಮ ಬಾಳೆಹಣ್ಣು ಮತ್ತು ರವೆ ಇದ್ದರೆ. ಬೆಳಗಿನ ಉಪಹಾರ ಅಂದರೆ ಇಡ್ಲಿ, ದೋಸೆ ಯಾವುದಾದ್ರೂ ನಾವು ತಿಂದ ಮೇಲೆ ಬಾಳೆಹಣ್ಣು ತಿನ್ನಬೇಕಂತೆ. ಅದರಲ್ಲಿ ತುಂಬ ಪೊಟ್ಯಾಷಿಯಮ್ ಇರುತ್ತಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ವೈಟ್ ಲಾಸಿಗೆ ಒಳ್ಳೆಯದು, ಆಮೇಲೆ ಮಾನಸಿಕ ಖಿನ್ನತೆಯನ್ನು ಕೂಡ ಕಡಿಮೆ ಮಾಡುತ್ತಂತೆ. ಇದು ತುಂಬ ಈಸಿಯಾಗಿ ನಮ್ಮ ಮನೆಯಲ್ಲೇ ಇರೋ ಒಂದು ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದು. ನಾನು ಇದನ್ನು ಹೇಗೆ ಮಾಡೋದಂತ ನಾನು ಇವತ್ತು ತಿಳಿಸಿಕೊಡ್ತಾ ಇದ್ದೇನೆ, ಬನ್ನಿ ನೋಡ್ಕೊಂಡು ಬರೋಣ. ನಾನು ಇದಕ್ಕೆ ಒಂದು ಕಪ್ಪು ತೆಂಗಿನ ತುರಿ ತಗೊಂಡಿದ್ದೇನೆ. ತೆಂಗಿನ ತುರಿ ಹಾಕ್ಬೋದು, ಇಲ್ಲ ಬಿಡ್ಬೋದು, ಹಾಕಿದರೆ ಒಳ್ಳೆಯದಾಗುತ್ತೆ ಅದು. ಆಮೇಲೆ ಒಂದು ಕಪ್ ರವೆ ನಾನು ಲೋಟದಲ್ಲಿ ತಗೊಂಡಿದ್ದೇನೆ. ನೋಡಿ, ಯಾವ ಲೋಟದಲ್ಲಿ ತಗೊಂಡಿದ್ದೇನೆ ಅದೇ ಲೋಟದಲ್ಲಿ ಅರ್ಧ ಕಪ್ಪು ಸಕ್ಕರೆ, ಅರ್ಧ ಕಪ್ಪು ಮೊಸರು, ಅಂದರೆ ಅರ್ಧ ಲೋಟ. ಆಮೇಲೆ ಒಂದು ಐದು ಬಾಳೆಹಣ್ಣು ತಗೊಂಡಿದ್ದೇನೆ. ನೀವು ದೊಡ್ಡದು ತಗೊಳ್ಳೋದಿದ್ದರೆ ಒಂದು ಎರಡು ಮೂರು ಸಾಕು. ಆಮೇಲೆ ಸ್ವಲ್ಪ ಏಲಕ್ಕಿ ಏಲಕ್ಕಿ ಸೋಡಾ ಹುಡಿ ತಗೊಂಡಿದ್ದೇನೆ ಒಂದು ಕಾಲು ಟೀ ಸ್ಪೂನ್. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ತಗೊಳ್ಬೇಕು, ಅಂದರೆ ಸ್ವಲ್ಪ ನಾವು ನೀರು ಅಡ್ಜಸ್ಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಇವಾಗ ಇದನ್ನು ಮಾಡೋದು ಕೂಡ ತುಂಬ ಈಸಿ. ನಾವು ಕೈಯಲ್ಲೇ ಬೇಕಾದರೆ ಬಾಳೆಹಣ್ಣು ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಬೋದು, ಆದರೆ ಸ್ವಲ್ಪ ನುಣ್ಣಗಿರಲಿ ಅಂತ ನಾನಿಲ್ಲಿ ಗ್ರೈಂಡ್ ಮಾಡ್ಕೋತಾ ಇದ್ದೇನೆ ಅದನ್ನು. ಅಂದರೆ ಬಾಳೆಹಣ್ಣು, ಮೊಸರು, ಆಮೇಲೆ ಏಲಕ್ಕಿ, ಸಕ್ಕರೆ ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ನಾನು ನುಣ್ಣಗೆ ಗ್ರೈಂಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಬೇಡಿ, ಜಾಸ್ತಿ ನೀರು ಹಾಕಿದರೆ ಅದು ಅಷ್ಟು ಒಳ್ಳೆಯದಾಗೋದಿಲ್ಲ. ತೆಂಗಿನ ತುರಿ ಕೂಡ ಹಾಕ್ಕೊಂಡು ನಾನು ಕೈಯಲ್ಲಿ ಕೂಡ ಬೇಕಾದರೆ ಮಾಡ್ಬೋದು. ಅಂದರೆ ಕೈಯಲ್ಲಿ ಮಾಡಿದರೆ ಸ್ವಲ್ಪ ನಮಗೆ ತಿನ್ನೋದಕ್ಕೆಲ್ಲ ಸಿಗುತ್ತಲ್ಲ, ಅದು ಬೇಡ ಅಂತ ನಾನಿದನ್ನು ಏಲಕ್ಕಿಯನ್ನು ಸಿಪ್ಪೆ ತೆಗೆದು ಹಾಕ್ತಾ ಇದ್ದೇನೆ. ಹಾಗೆ ಬೇಕಾದರೂ ಹಾಕ್ಬೋದು, ಗ್ರೈಂಡ್ ಆಗುತ್ತಲ್ಲ, ಏನು ತೊಂದರೆ ಇಲ್ಲ. ಇವಾಗ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ, ಆಮೇಲೆ ನಾನು ಗ್ರೈಂಡ್ ಮಾಡೋದು ಅಷ್ಟೇ. ಇದು ತುಂಬ ಈಸಿಯಾಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಮಾಡ್ಬೋದು. ನಾನು ಅದೇ ಮೊಸರಿನ ಇದರಲ್ಲಿ ನೀರು ಹಾಕ್ತಾ ಇದ್ದೇನೆ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ನಾವು ರವೆಯನ್ನು ಹಾಕೋಬೇಕು. ಆಮೇಲೆ ಗ್ರೈಂಡ್ ಮಾಡಿದ ಇದಿಲ್ಲ ಇದಿಲ್ಲ ಅದು ಬಾಳೆಹಣ್ಣಿದ್ದು ಪೇಸ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನಾವು ಇಡ್ಲಿ ಹಿಟ್ಟಿನ ಹದಕ್ಕೆ ಮಾಡಿದರೆ ಆಯಿತು. ಅಂದರೆ ಜಾಸ್ತಿ ನೀರು ಮಾಡಬಾರ್ದು, ಸ್ವಲ್ಪ ದಪ್ಪಗೆ ಇದ್ರೂ ಒಳ್ಳೆಯದು. ಆಮೇಲೆ ಒಂದು ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಬಿಡಬೇಕು. ಕೈಯಲ್ಲಿ ಬೇಕಾದರೂ ನೀವು ಮಿಕ್ಸ್ ಮಾಡ್ಬೋದು, ಸ್ಪೂನಲ್ಲಿ ಬೇಕಾದರೂ ಮಾಡ್ಬೋದು. ನೀವು ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕೋಬೋದು. ಬೆಲ್ಲ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ಅದರದ್ದು ಸ್ವಲ್ಪ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತಲ್ಲ ಸಕ್ಕರೆ ಮತ್ತು ಬೆಲ್ಲದ್ದು. ಇವಾಗ ನಾನೊಂದು ಹತ್ತು ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಅಂದರೆ ತುಂಬ ಗಟ್ಟಿ ಆಯ್ತು ಅದು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಬಿಡಬೇಕು. ಸ್ವಲ್ಪ ಹುಳಿ ಬಂದರೆ, ಅಂದರೆ ಸ್ವಲ್ಪ ಅದು ಹುದುಗು ಬರಬೇಕಲ್ಲ, ನಾವು ಇಮಿಡಿಯೇಟಾಗಿ ಮಾಡ್ತೇವಲ್ಲ, ಅದರಿಂದ ಸ್ವಲ್ಪ ಹೊತ್ತು ಇಟ್ಟರೆ ಒಳ್ಳೆಯದು.
ನೋಡಿ, ಈ ಹದಕ್ಕೆ ಸಾಕು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಸಿಹಿ ಆಗುತ್ತಲ್ಲ ಅದರಿಂದ. ಹೆಚ್ಚು ಸಿಹಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಇದು ಸಿಹಿಯಾಗಿದೆ, ಅದರಿಂದ ಏನು ಇದಿಲ್ಲ, ಸ್ವಲ್ಪ ಸಪಾತ ಭಕ್ಷದ ಟೇಸ್ಟ್ ಬರುತ್ತೆ. ಅದನ್ನು ತಿನ್ನೋದಕ್ಕೆ ತುಂಬ ಖುಷಿಯಾಗುತ್ತೆ. ಅದು ಯಾವುದೇ ಚಟ್ನಿ ಗಿಟ್ನಿ ಏನು ಅಗತ್ಯ ಇಲ್ಲ, ಸಿಹಿ ಇರುತ್ತಲ್ಲ ಹಾಗೆ. ಅಂದರೆ ಸಂಜೆ ಕೂಡ ಸ್ನ್ಯಾಕ್ ಆಗಿ ಇದನ್ನು ತಿನ್ಬೋದು, ಸ್ನ್ಯಾಕ್ ಬದಲು ಇದನ್ನೇ ತಿನ್ಬೋದು ಹಾಗೆ. ಇವಾಗ ನಾವೊಂದು ಇಡ್ಲಿ ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ಅಂದರೆ ಇದು ಎದ್ದು ಬರುತ್ತೆ ಹಾಗೆ ಅದರದ್ದು ಫ್ಲೇವರ್ ಕೂಡ ಒಂದೊಂಥರ ಅದಕ್ಕೆ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಹತ್ತು ಹದಿನೈದು ನಿಮಿಷ ಆಯಿತು. ಇವಾಗ ಅದಕ್ಕೆ ನಾನು ಸ್ವಲ್ಪ ಸೋಡಾ ಹುಡಿ ಹಾಕ್ತಾ ಇದ್ದೇನೆ. ಸೋಡಾ ಹುಡಿ ಹಾಕಿದ ತಕ್ಷಣ ನಾವು ಪಾತ್ರೆಗೆ ಹಿಟ್ಟು ಹಾಕ್ಕೋಬೇಕು. ಆಮೇಲೆ ಬೇಯೋದಕ್ಕೆ ಇಡಬೇಕು. ಕಾಲು ಟೀ ಸ್ಪೂನಷ್ಟು ಹಾಕಿದರೆ ಸಾಕು. ಅದನ್ನು ಇನ್ನೂ ಇಡೋದಕ್ಕಿಲ್ಲ, ಸೀದಾ ಹಾಕಿದರೆ ಆಯಿತು. ನೋಡಿ, ಇಲ್ಲಿ ಇಡ್ಲಿ ತಟ್ಟೆಗೆ ಹಾಕ್ತಾ ಇದ್ದೇನೆ. ಇದನ್ನು ಇನ್ನು ಸ್ಟೀಮಲ್ಲಿ ಬೇಯಿಸೋದು. ನಿಮಗೆ ಗೊತ್ತಿರ್ಬೋದು ಸ್ಟೀಮಲ್ಲಿ ಬೇಯಿಸಿದ್ದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸ್ಟೀಮಲ್ಲಿ ಒಂದು ಇಪ್ಪತ್ತು ನಿಮಿಷ ಬೇಯಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ ಅದು. ನೋಡಿ, ಇಲ್ಲಿ ನಮ್ಮ ಇಡ್ಲಿ ರೆಡಿ ಆಯಿತು. ನೀವು ಕುಕ್ಕರಲ್ಲಿ ಬೇಕಾದರೂ ಮಾಡ್ಬೋದು, ಕುಕ್ಕರ್ ಇಡ್ಲಿ ಅಂತ. ಇಲ್ಲ ಬೇಕಾದರೆ ಈ ಗಿನ್ನಲ್ಲೆಲ್ಲ ಹೇಳ್ತ ಇರುತ್ತಲ್ಲ, ತಟ್ಟೆಯಲ್ಲಿ ಕೂಡ ಹಾಕೋಬೋದು, ತಟ್ಟೆ ಇಡ್ಲಿ ಅಂತ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಬೇಗನೆ ಪ್ರಿಪೇರ್ ಮಾಡ್ಬೋದು. ಹೇಗೆ ಬಂತಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ.